ಕೃಷ್ಣನ ಸಂಪೂರ್ಣ ದರ್ಶನ ನಿಂತಿರುವುದೇ ನಿಷ್ಕಾಮತೆಯ ಮೇಲೆ. ಅದನ್ನೇ ಇಲ್ಲಿಯೂ ಅರ್ಥ ಮಾಡಿಸ್ತಾ ಇದ್ದಾನೆ. ಅರ್ಜುನ, ನೀನು ವೇದಗಳಲ್ಲಿ ಓದಿರೋದೆಲ್ಲ ಬರೀ ಕರ್ಮಕಾಂಡವಷ್ಟೇ. ಅದರಿಂದಲೇ ನಿನ್ನ ಬುದ್ಧಿ ಗೊಂದಲಕ್ಕೊಳಗಾಗಿದೆ, ವಿಕ್ಷಿಪ್ತಗೊಂಡಿದೆ. ಇದೆಲ್ಲವನ್ನೂ ಬಿಟ್ಟು ನೀನು ನಿಷ್ಕಾಮತೆಯಲ್ಲಿ ಸ್ಥಿರನಾದಾಗ ಮಾತ್ರ ನೀನು ಯೋಗಿ ಅನಿಸಿಕೊಳ್ಳುವೆ. ನಿಷ್ಕಾಮತೆ ಅಂದರೆ ನಮಗೆ ಜಗತ್ತಿನ ಬೇರೆ ವಿಷಯಗಳ ಪರಿವೇ ಇಲ್ಲ. ಯಾವ ಒಂದು ವಿಷಯ ಮಹತ್ವದ್ದೋ ಅದರಲ್ಲಿ ಮಾತ್ರ ನಮ್ಮ ಆಸಕ್ತಿ. ಅದನ್ನೇ ಗಟ್ಟಿಯಾಗಿ ಹಿಡಿದುಕೊಂಡಾಗಿದೆ, ರತ್ನವೇ ಸಿಕ್ಕಂತಾಗಿದೆ, ಭದ್ರವಾಗಿ ಇಟ್ಟುಕೊಂಡಾಗಿದೆ, ಮಿಕ್ಕೆಲ್ಲವನ್ನೂ ತುಂಬಾ ದೂರ ಬಿಟ್ಟು ಬಂದಾಗಿದೆ. ನಿಷ್ಕಾಮತೆಯ ಕೇಂದ್ರದಲ್ಲಿರೋದು ಪ್ರೇಮ. ಈ ಪ್ರೇಮವನ್ನು ಒಲಿಸಿಕೊಳ್ಳೋದಕ್ಕೆ ಸಾಧನೆ ಬೇಕಾಗತ್ತೆ.
ನಮಸ್ಕಾರ ಆಚಾರ್ಯಜಿ, ನನ್ನ ಪ್ರಶ್ನೆ ಏನಂದ್ರೆ, ನೀವು ಹೇಳಿದ್ರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ನಾವು ನಿಯಮಿತವಾಗಿ ಹೋಗುವಂಥ ಈ ಭೌತಿಕ ದೇವಸ್ಥಾನಗಳ ಪ್ರಯೋಜನವೇನಾದ್ರೂ ಇದೆಯೇ? ನಿಮ್ಮ ಮಾತುಗಳನ್ನು ಕೇಳಿದ ಮೇಲೆ ನನಗೆ ಏನನ್ನಿಸ್ತಾ ಇದೆ ಅಂದ್ರೆ, ದೇವಸ್ಥಾನಕ್ಕೆ ಹೋಗಬೇಕೋ ಅಥವಾ ಹೋಗ್ಬಾರ್ದು ಅಂತ. ನಮ್ಮ ಜೀವನದಲ್ಲಿ ಅವುಗಳ ಪಾತ್ರವೇನು? ಪ್ರತಿದಿನವೂ ಹೋಗ್ತಾ ಇರ್ತೀವಿ, ಅಭಿಷೇಕ ಮಾಡಿಸ್ತಾ ಇರ್ತೀವಿ, ಇದೆಲ್ಲವನ್ನ ಇಲ್ಲಿಯವರೆಗೆ ನಾವು ವೈಯಕ್ತಿಕವಾಗಿ ಮಾಡ್ತಾನೆ ಇದ್ದೀವಿ. ಏಕೆಂದರೆ ಇಲ್ಲಿ ತನಕ ನಮಗೆ ಗೊತ್ತಿರೋ ಧರ್ಮ ಅಂದ್ರೆ ಇದೇನೇನೇ ದೇವಸ್ಥಾನಕ್ಕೆ ಹೋಗೋದು, ಪೂಜಾರ್ಚನೆಗಳನ್ನ ಮಾಡಿಸೋದು ಅಥವಾ ಪೋಷಕರು ಕಲಿಸಿದದ್ದನ್ನು ಅನುಸರಿಸೋದು. ಹೀಗಿರೋದಾದ್ರೆ ಇವನ್ನೆಲ್ಲ ನಾವು ಎಷ್ಟರ ಮಟ್ಟಿಗೆ ಜೀವನದಲ್ಲಿ ಒಪ್ಪಿ ನಡಿಬೇಕು ಅಥವಾ ಇನ್ನೇನಾದ್ರೂ ಇದೆಯಾ?
ದೇವಸ್ಥಾನಗಳ ಅವಶ್ಯಕತೆ ನಿಶ್ಚಿತವಾಗಿಯೂ ಇದೆ. ಹೇಗೆ ದೇಹಕ್ಕೆ ಆಸ್ಪತ್ರೆಯ ಅಗತ್ಯವಿದೆಯೋ ಅದೇ ರೀತಿ ಮನಸ್ಸಿಗೂ ಕೂಡ ದೇವಸ್ಥಾನದ ಅವಶ್ಯಕತೆ ಇದೆ. ಹಾಗಾಗಿ ಯಾವ ಎಚ್ಚರಿಕೆಯನ್ನು ಆಸ್ಪತ್ರೆಗೆ ಹೋಗುವಾಗ ತೆಗೆದುಕೊಳ್ತೀರೋ ಅದೇ ಜಾಗೃತಿ ದೇವಸ್ಥಾನಕ್ಕೆ ಹೋಗುವಾಗಲೂ ಇರಬೇಕು. ಹೇಗೆ ಸಮಾಜಕ್ಕೆ ಆಸ್ಪತ್ರೆಯ ಅಗತ್ಯವಿರುತ್ತೋ ಮಂದಿರದ ಅವಶ್ಯಕತೆಯೂ ತುಂಬಾ ಇದೆ. ಶಾಲಾ ಕಾಲೇಜುಗಳು ಅಗತ್ಯವಿರುವಂತೆ ಮಂದಿರಗಳು ಕೂಡ ಬೇಕೇ ಬೇಕು. ಆದರೆ ನೀವು ನಿಮ್ಮ ಮಕ್ಕಳನ್ನು ಯಾವುದೋ ಕಂಡಿರೋ ಶಾಲೆಗೆ ಸೇರಿಸ್ತೀರಾ? ನೀವು ಯಾವುದೋ ಗೊತ್ತಿಲ್ಲದ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗ್ತೀರಾ? ಹೇಳಿ ನೋಡೋಣ, ಅಲ್ಲಿ ಎಷ್ಟು ಜಾಗೃತಿ ವಹಿಸುತ್ತೀರಲ್ವಾ? ಅದು ಸರಿಯಾಗಿದೆಯೋ ಇಲ್ಲವೋ ಅನ್ನೋದನ್ನಾದ್ರೂ ನೋಡ್ತೀರಲ್ವಾ? ಆಸ್ಪತ್ರೆಯಿಂದ ಬದುಕಲೂಬಹುದು, ಸಾಯಲೂಬಹುದು. ಮರಿಬೇಡಿ, ಜನರಿಗೆ ಹೆಚ್ಚು ಇನ್ಫೆಕ್ಷನ್ ಹರಡೋದು ಎಲ್ಲಿಂದ ಗೊತ್ತಾ? ಹಾಸ್ಪಿಟಲ್ಗಳಿಂದ. ಅದೇ ರೀತಿ ಕೆಲವೊಂದು ಜೀವನ ನೀಡುವಂಥ ದೇವಸ್ಥಾನಗಳೂ ಇವೆ, ಮತ್ತೆ ಕೆಲವೊಂದು ಸೋಂಕು ಹರಡುವ ದೇವಸ್ಥಾನಗಳೂ ಇವೆ. ಅಲ್ಲಿಗೇನೋ ಹೋಗಿದ್ರಿ, ಆದರೆ ಎಂಥ ಮಾನಸಿಕ ಸೋಂಕು ತಗಲಿಸಿಕೊಂಡು ಬಂದ್ರೋ ಗೊತ್ತಿಲ್ಲ. ದೇವಸ್ಥಾನ ನಿಮ್ಮ ಮೇಲೆ ಯಾವ ಪ್ರಭಾವ ಬೀರುತ್ತಿದೆ ಅನ್ನೋದನ್ನು ನೋಡಬೇಕಾಗತ್ತೆ. ಒಳ್ಳೆಯ ವಿಷಯ ಅಂದ್ರೆ ಈಗ ಇಷ್ಟೊಂದೆಲ್ಲ ದೇವಸ್ಥಾನಗಳಿವೆ, ತುಂಬಾ ಆಯ್ಕೆಗಳಿವೆ. ಯಾವ ದೇವಸ್ಥಾನ ನಿಮಗೆ ಉಪಯುಕ್ತ ಅಂತನಿಸತ್ತೋ ಆ ದೇವಸ್ಥಾನವನ್ನೇ ನೀವು ಆರಿಸಿಕೊಳ್ಳಿ. ಆದರೆ ಇದರಲ್ಲಿ ಒಂದು ಬಹುದೊಡ್ಡ ಅಪಾಯಕಾರಿ ಸಾಧ್ಯತೆಯೂ ಇದೆ. ಅದೇನೆಂದರೆ, ಒಂದು ವೇಳೆ ಅಂತಹ ಯಾವುದೇ ಜೀವನ ನೀಡುವ ಯಾವುದೇ ದೇವಸ್ಥಾನ ನಿಮ್ಮ ಸುತ್ತಮುತ್ತ ಕಾಣಲೇ ಇಲ್ಲ ಅಂತಂದ್ರೆ? ಆದರೆ ಹೀಗೆ ಆಗುವ ಸಾಧ್ಯತೆಯೂ ಇದೆ. ಆಗ ಏನ್ ಮಾಡೋದು ಹೇಳಿ? ಏನ್ ಮಾಡ್ತೀರಿ? ನಿಮ್ಮದೇ ಸ್ವಂತ ದೇವಸ್ಥಾನವನ್ನ ನಿರ್ಮಿಸಿಕೊಳ್ಳಿ. ನಿಮ್ಮ ಮನೆಯಲ್ಲಿಯೇ ನಿರ್ಮಿಸಿಕೊಳ್ಳಿ. ಅರ್ಥವಾಗ್ತಿದೆಯೇ ಹೇಳಿದ್ದು? ಹ್ಮ್ ದೇವಸ್ಥಾನದ ಅವಶ್ಯಕತೆ ತುಂಬಾ ಇದೆ. ಆದರೆ ಅಲ್ಲಿಂದ ಏನು ಪಡೆದುಕೊಂಡು ಹಿಂದಿರುಗುತ್ತಿದ್ದೀರಿ ಅನ್ನೋದರ ಮೇಲೆ ಗಮನ ಕೊಡೋದು ತುಂಬಾ ಮುಖ್ಯ. ಸ್ಪಷ್ಟವಾಗ್ತಾ ಇದೆಯಾ ಹೇಳಿದ್ದು? ಯಾವುದು ಸ್ಪಷ್ಟವಾಗಿಲ್ಲ. ನೀವು ದೇವಸ್ಥಾನಕ್ಕೆ ಹೋಗ್ತಿದ್ದೀರಿ ಅಂದ್ರೆ ಯಾವುದೋ ಉದ್ದೇಶ ಇಟ್ಕೊಂಡೇ ಹೋಗ್ತೀರಲ್ವಾ? ಅಥವಾ ಸುಮ್ಮನೆ ಹಾಗೆ ಹಬ್ಬ ಆಚರಿಸೋದಕ್ಕೆ, ಸಂಪ್ರದಾಯ ಪಾಲನೆಗಾಗಿ ಮಾತ್ರ ಹೋಗ್ತೀರಾ? ವಾಸ್ತವದಲ್ಲಿ ನೋಡಿದ್ರೆ ನಾವು ಬಹುತೇಕ ಹೋಗೋದು ಅದಕ್ಕೇನೆ. ಆದ್ರೆ ಮೊದಲು ಗೊತ್ತಿರಬೇಕಲ್ವಾ ದೇವಾಲಯಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂತ. ಉದ್ದೇಶವೇ ಇಲ್ಲ ಅಂದ್ರೆ ಆ ಉದ್ದೇಶ ಈಡೇರಿಲ್ಲ ಅನ್ನೋದನ್ನಾದ್ರೂ ಹೇಗೆ ಗೊತ್ತಾಗತ್ತೆ? ಗೊತ್ತಾಗೋದೇ ಇಲ್ಲ. ದೇವಸ್ಥಾನಕ್ಕೆ ಯಾಕೆ ಹೋಗಬೇಕಾಗತ್ತೆ? ಯಾಕಂದ್ರೆ ಯಾವ ಸ್ಥಿತಿಯಲ್ಲಿ ಹೋಗಿರ್ತೀವೋ ಅದಕ್ಕಿಂತಲೂ ಉತ್ತಮ ಸ್ಥಿತಿಯಲ್ಲಿ ನಾವು ಅಲ್ಲಿಂದ ಹಿಂದಿರುಗಬೇಕು. ಅದಕ್ಕಾಗಿಯೇ ಅಲ್ವಾ ಹೋಗೋದು? ಯಾವ ಸ್ಥಳಕ್ಕೆ ಹೋಗೋದರಿಂದ ಮನಸ್ಸು ಮತ್ತಷ್ಟು ಶುದ್ಧವಾಗಿ ಹಿಂದಿರುಗುತ್ತದೋ ಆ ಸ್ಥಳವನ್ನೇ ದೇವಸ್ಥಾನ ಅಂತ ಕರೀತಾರೆ. ಇದೇ ಸರಿಯಾದ ವ್ಯಾಖ್ಯೆ. ಹೋಗೋವಾಗ ಮನಸ್ಸು ಹೇಗಿತ್ತೋ ಅದಕ್ಕಿಂತ ಹೆಚ್ಚು ಶುದ್ಧವಾಗಿ ಹಿಂದಿರುಗಿದೆ. ಪಾಪನಾಶಿನಿಯಲ್ಲಿ ಮುಳುಗಿಯೆದ್ರೆ ಮನಸ್ಸು ಶುದ್ಧವಾಗತ್ತೆ. ಮುಳುಗಿಸಬೇಕಿರೋದು ದೇಹವನ್ನಲ್ಲ, ಮನಸ್ಸನ್ನು. ಸ್ಪಷ್ಟತೆ ಬಂತು. ಅನಾವಶ್ಯಕವಾದ ತುಂಬಾ ವಿಷಯಗಳು ತಲೆಯಲ್ಲಿ ಸುತ್ತುತ್ತಾ ಇದ್ವು. ಈಗ ಅವೆಲ್ಲ ಇಲ್ಲ. ಈಗ ಒಂದು ರೀತಿಯ ಶಾಂತತೆಯ ಅನುಭವ ಸಿಗ್ತಾ ಇದೆ ಅಂತ ಹೇಳೋ ರೀತಿಯಲ್ಲಿ ಆದ್ರೆ ನೀವು ಹೋದ ಜಾಗವೇ ದೇವಸ್ಥಾನವಾಗತ್ತೆ. ಇಲ್ಲದಿದ್ದರೆ ಆ ಜಾಗ ದೇವಸ್ಥಾನವಲ್ಲ. ಮೊದಲು ಉದ್ದೇಶ ಇಟ್ಟುಕೊಳ್ಳಿ, ನಾನು ಶಾಂತವಾಗಬೇಕಿದೆ, ಅದಕ್ಕೋಸ್ಕರ ನಾನು ದೇವಾಲಯಕ್ಕೆ ಹೋಗ್ತಾ ಇದ್ದೀನಿ ಅಂತ ಈ ಗುರಿಯೊಂದಿಗೆ ಹೋಗಿ. ನಂತರ ನಿಮಗೆ ಅರ್ಥವಾಗುತ್ತೆ ಆ ದೇವಸ್ಥಾನ ನಿಮಗೋಸ್ಕರ ಸರಿಯಾಗಿದೆಯೋ ಇಲ್ವೋ ಅಂತ. ಹೋಗುವ ಮುಂಚೆ ನಿಮಗೆ ನೀವೇ ಹೇಳಿಕೊಳ್ಳಿ, ನಾನು ಹೊರಟಿರೋದು ಉತ್ತಮವಾಗಿ ಮರಳಿ ಬರೋದಕ್ಕಾಗಿ ಅಂತ. ಮತ್ತೆ ಹಿಂದಿರುಗಿದ ಮೇಲೆ ಕೇಕೊಳ್ಳಿ, ನಾನು ಉತ್ತಮವಾಗಿ ಬಂದಿದ್ದೀನೋ ಅಥವಾ ಇನ್ನೂ ಕೆಟ್ಟು ಹೋಗಿದ್ದೆನೋ, ಆರೋಗ್ಯಕರವಾಗಿ ಬಂದಿದ್ದೀನೋ ಅಥವಾ ಸೋಂಕಿತನಾಗಿ ಬಂದಿದ್ದೀನೋ ಅಂತ. ಉತ್ತರ ಸಿಕ್ಕೇ ಸಿಗತ್ತೆ. ಮತ್ತು ನಾನು ನಿಮ್ಮನ್ನು ಎಚ್ಚರಿಸ್ತಾ ಇದ್ದೀನಿ, ಒಂದು ದೇವಸ್ಥಾನದಿಂದ ನಿರಾಶೆಗೊಂಡ್ರೆ ಅದರರ್ಥ ದೇವಸ್ಥಾನಕ್ಕೆ ಹೋಗುವುದನ್ನೇ ಬಿಟ್ಟು ಬಿಡಬೇಕು ಅಂತಲ್ಲ. ಐದು ದೇವಸ್ಥಾನಗಳಿಂದಲೂ ನಿರಾಶೆ ಉಂಟಾದ್ರೆ ಆಗಲೂ ಕೂಡ ದೇವಸ್ಥಾನಕ್ಕೆ ಹೋಗೋದನ್ನ ನಿಲ್ಲಿಸಬೇಡಿ. ತುಂಬಾ ನಿರಾಶೆಯಾಗಿದ್ರೆ ನೀವೇ ಒಂದು ದೇವಸ್ಥಾನ ನಿರ್ಮಿಸಿಕೊಳ್ಳಿ. ನಿಮ್ಮ ಮನೆಯಲ್ಲೇ ಅದನ್ನ ಸ್ಥಾಪಿಸಿಕೊಳ್ಳಿ. ದೇವಸ್ಥಾನದೊಂದಿಗೆ ಸಂಬಂಧ ಕಡಿದುಕೊಳ್ಳೋದು ಬೇಡ.
ಹೀಗೆ ಮಾಡಿದ್ರೆ ಹೇಗಿರತ್ತೆ ನೋಡಿ. ಪ್ರತಿ ಮಂಗಳವಾರ ಆಸ್ಪತ್ರೆಗೆ ಹೋಗೋದು, ಹೊರಗಡೆ ಇರೋ ಔಷಧಿ ಅಂಗಡಿಯಿಂದ ಕೆಲವು ಔಷಧಿಗಳನ್ನು ಖರೀದಿಸಿ ಆಸ್ಪತ್ರೆಯ ಒಳಗಡೆ ಇರೋ ಕಂಪೌಂಡರ್ಗೆ ಅವುಗಳನ್ನು ಕೊಡೋದು. ಅವನು ಅವುಗಳನ್ನು ಮುಂದೆ ಹೋಗಿ ರೋಗಿಗಳಿಗೆ ಕೊಡ್ತಾನೆ. ಆ ಔಷಧಿಗಳಲ್ಲಿ ಅವನು ಒಂದು ಸಣ್ಣ ಎರಡು ನಾಲ್ಕು ಮಾತ್ರೆಗಳನ್ನು ನಿಮಗೆ ಹಿಂತಿರುಗಿಸ್ತಾನೆ. ಇವುಗಳನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾನೆ ಮತ್ತು ನೀವು ಮನೆಗೆ ವಾಪಸ್ಸಾಗ್ತೀರಿ. ಇದು ಹೇಗಿರತ್ತೆ? ಪ್ರತಿ ಮಂಗಳವಾರ ಆಸ್ಪತ್ರೆಗೆ ಹೋಗೋದು, ಕೆಲವು ಔಷಧಿಗಳನ್ನು ಖರೀದಿಸೋದು, ಅವುಗಳನ್ನು ಒಳಗಡೆ ಕೊಟ್ಟು ವಾಪಸ್ಸಾಗೋದು ಹೇಗಿರತ್ತೆ ಹೀಗೆ ಮಾಡಿದ್ರೆ? ಹಾಗಾದ್ರೆ ದೇವಸ್ಥಾನದಲ್ಲಿ ಯಾಕೆ ಹೀಗೆ ಮಾಡ್ತೀರಿ? ಯಾಕೆಂದರೆ ದೇಹದ ಬಗ್ಗೆ ನಿಮಗೆ ತುಂಬಾ ಕಾಳಜಿ. ನಾವು ದೇಹದ ಬಗ್ಗೆ ತಕ್ಷಣ ಪ್ರಶ್ನೆಗಳನ್ನು ಮಾಡ್ತೀವಿ. ಆದರೆ ಕಾಯಿಲೆ ವಾಸಿಯಾಗಿಲ್ಲ ಅಲ್ವಾ? ಕಾಯಿಲೆ ವಾಸಿಯಾಗಿಲ್ಲ ಅಲ್ವಾ? ಆಸ್ಪತ್ರೆಗೆ ಹೋಗಿ ಏನು ಪ್ರಯೋಜನ? ಔಷಧಿಗಳನ್ನು ಖರೀದಿಸಿ ಏನು ಪ್ರಯೋಜನ? ಕಾಯಿಲೆನೇ ವಾಸಿಯಾಗಿಲ್ಲ ಅಂದ ಮೇಲೆ ದೇಹ ಕುಗ್ಗಿ ಹೋಗಿದೆ ಅಂತೆಲ್ಲ ನೀವು ತಕ್ಷಣ ಪ್ರತಿಭಟಿಸುತ್ತೀರಿ. ಇಲ್ಲ, ನಾವು ಆ ಆಸ್ಪತ್ರೆಗೆ ಹೋಗೋದಿಲ್ಲ, ನಾವು ಆಸ್ಪತ್ರೆಗೆ ಹೋಗಿದ್ದು, ಅಲ್ಲಿನ ಔಷಧಿಗಳನ್ನು ಸಹ ಖರೀದಿ ಮಾಡಿದ್ದು, ಆದರೆ ಅದರಿಂದ ಏನೇನೂ ಲಾಭವಾಗಿಲ್ಲ ಅಂತ ಹೇಳ್ತೀರಿ. ದೇವಸ್ಥಾನದ ವಿಷಯದಲ್ಲೂ ಇವೇ ಪ್ರಶ್ನೆಗಳನ್ನ ಯಾಕೆ ಕೇಳೋದಿಲ್ಲ? ಹರಕೆಯನ್ನು ಹೊತ್ತಾಯಿತು, ಆದರೆ ಏನಾದರೂ ಲಾಭವಾಯಿತೋ ಇಲ್ವೋ ಅನ್ನೋ ಪ್ರಶ್ನೆಯನ್ನ ಅಲ್ಲಿ ಯಾಕೆ ಕೇಳೋದಿಲ್ಲ? ಶಾಲೆಗಳಲ್ಲೂ ಕೂಡ ಈ ಪ್ರಶ್ನೆಗಳನ್ನ ಕೇಳ್ತೀರಾ? ನಾಲ್ಕು ತಿಂಗಳಾಯ್ತು ಓದೋದಕ್ಕೆ ಶುರು ಮಾಡಿ, ಹೇಳು ಪುಟ್ಟ, ಎ ಫಾರ್ ಬಫೆಲೋ ಅಂದ್ಬಿಟ್ರೆ ತಕ್ಷಣವೇ ಹೇಳ್ತೀರಿ, ಇವನು ಹಾಳಾಗ್ತಿದ್ದಾನೆ, ನಿಜವಾಗ್ಲೂ ಎಮ್ಮೆ ಥರಾನೇ ಆಗ್ತಿದ್ದಾನೆ, ಸರಿಯಾಗಿದೆ ಎಮ್ಮೆ ಅಂತ ಹೇಳಿದ್ದು ಹಸಿದಡ್ಡ ಅಂತೆಲ್ಲ ಹೇಳ್ತೀರಿ. ದೇವಸ್ಥಾನದಲ್ಲಿ ಯಾಕೆ ಈ ಪ್ರಶ್ನೆ ಕೇಳಲ್ಲ, ಏನು ಸಿಕ್ಕಿತು ಅಂತ? ಆಗ ದೇವಸ್ಥಾನ ಏನು ತುಂಬಾ ದೊಡ್ಡ ಯಾತ್ರೆಯನ್ನೇ ಮಾಡಿಸಿ ಬಿಡ್ತಾರೆ. ಹೇಳ್ತಾರೆ, ಇಷ್ಟು ಜ್ಯೋತಿರ್ಲಿಂಗಗಳನ್ನು ತಿರುಗಿ ಬಂದಿದ್ದೀವಿ, ಅಲ್ಲಿಗೆ ಹೋಗಿದ್ವಿ, ಇಲ್ಲಿಗೆ ಹೋಗಿದ್ವಿ. ದೂರ ಹೋಗೋದರಲ್ಲಿ ತುಂಬಾ ಹೆಮ್ಮೆ, ಅದರಲ್ಲಿ ಸ್ವಲ್ಪ ಹೆಚ್ಚು ಉತ್ಸಾಹ ಮತ್ತು ಹುರುಪಿರುತ್ತೆ ನಮಗೆಲ್ಲ. ತುಂಬಾ ದೂರದ ಎತ್ತರದ ಬೆಟ್ಟ ಹತ್ತಿ ಬಂದಿದ್ದೀವಿ ಅಂತ, ಕೈಲಾಸ ಮಾನಸ ಸರೋವರಕ್ಕೆ ಹೋಗಿದ್ದೀವಿ ಅಂತ ಬಡಾಯಿ ಕೊಚ್ಕೋತೀರಿ. ಏನು ಸಿಕ್ಕಿತು? ಈ ಪ್ರಶ್ನೆ ಯಾವಾಗಲೂ ಜ್ವಲಂತವಾಗಿರಬೇಕು. ನಾನು ಬಂದಿರೋದು ನನ್ನ ಮನಸ್ಸನ್ನು ಶುದ್ಧವಾಗಿಸೋದಕ್ಕೆ. ಮನಸ್ಸು ನಿಜವಾಗ್ಲೂ ಶುದ್ಧವಾಗ್ತಾ ಇದೆಯಾ? ಈ ಪ್ರಶ್ನೆಯೇ ಇರಲಿಲ್ಲ ಅಂದ ಮೇಲೆ ನೀವು ಅನ್ವೇಷಕರೇ ಅಲ್ಲ.
ನೀವೊಬ್ಬ ಭಕ್ತರಲ್ಲ, ಪ್ರವಾಸಿಗರಾಗಿದ್ದೀರಿ. ಪ್ರವಾಸ ಮಾಡೋದಕ್ಕೆ ಒಳ್ಳೊಳ್ಳೆ ಜಾಗಗಳಿವೆ. ಬದ್ರಿನಾಥ್ ಹೋಗ್ತೀರಿ, ಕೇದಾರ್ನಾಥ ಹೋಗ್ತೀರಿ, ಅಲ್ಲಿ ಹೋಗಿ ನೋಡ್ರಲ್ಲ ಜನರು ಬದ್ರಿ ಕೇದಾರ ಹೋದ್ಮೇಲೆ ಹೇಗೆ ಹೇಗೆ ಫೋಟೋಗಳನ್ನು ತೆಗೆದು ಕಳಿಸ್ತಾರೆ ಅಂತ. ಒಂದು ವಿಷಯವಂತೂ ತುಂಬಾ ಸ್ಪಷ್ಟ, ಏನಂದ್ರೆ ಅವರು ಅಲ್ಲಿ ಜ್ಞಾನಕ್ಕಾಗಿ ಹೋದವರಲ್ಲ, ಶ್ರದ್ಧೆಯಿಂದಲೂ ಹೋಗಿಲ್ಲ. ಅವರು ಅಲ್ಲಿ ಪ್ರವಾಸಕ್ಕಾಗಿ ಮಾತ್ರ ಹೋಗಿದ್ದಾರೆ. ಮೊದಲು ನಿಮ್ಮ ಉದ್ದೇಶ ಸ್ಪಷ್ಟವಾಗಿರಲಿ. ನಾವು ಅಲ್ಲಿ ಹೋಗ್ತಾ ಇರೋದು ಮನಸ್ಸನ್ನು ಶುದ್ಧವಾಗಿಸೋಕೆ. ಯಾವಾಗಲೂ ಕೇಳ್ತಾ ಇರಿ, ಪರಿಶೀಲಿಸ್ತಾ ಇರಿ, ಮನಸ್ಸು ಶುದ್ಧವಾಯ್ತಾ, ನಾವು ಸ್ವಲ್ಪ ಉತ್ತಮರಾದೆವಾ, ನಾವು ಸ್ವಲ್ಪ ಬದಲಾದೆವಾ ಅಂತ. ಇಲ್ಲ ಅಂದ್ರೆ ಏನೋ ತೊಂದರೆ ಇದೆ ಅಂತಾಯ್ತು. ನಾನು ಏನಾದರೂ ಪಡೆದೆನಾ ಅಂತ ಪ್ರಶ್ನೆ ಕೇಳಿಕೊಳ್ಳೋದು ತುಂಬಾ ಒಳ್ಳೆಯದು. ಜೀವನ ಪರ್ಯಂತ ಈ ಪ್ರಶ್ನೆ ಕೇಳ್ಕೊಂಡ್ರೆ ಏನಾದರೂ ಸಿಗೋ ಸಾಧ್ಯತೆಯೂ ಹೆಚ್ಚಾಗತ್ತೆ. ನಿಮ್ಮ ಕೇದಾರನಾಥ್ ಪ್ರಯಾಣ ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚಾಗತ್ತೆ.
ಆಚಾರ್ಯಜಿ ನಮಸ್ಕಾರ. ಒಂದ್ ವೇಳೆ ನಮ್ಮ ಮನಸ್ಸು ಇಲ್ಲಿಗೆ ಬಂದು ಶುದ್ಧವಾಗ್ತಾ ಇದೆ ಅಂತಾದ್ರೆ ಈ ಇಡೀ ಆಡಿಟೋರಿಯಂ ಅನ್ನೇ ದೇವಸ್ಥಾನ ಅನ್ಕೋಬೇಕಾ, ಅಥವಾ ಪ್ರತೀಕಾತ್ಮಕ ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆನೂ ಇದೆಯಾ?
ಇದು ದೇವಸ್ಥಾನವೇ.
ಅಲ್ಲಿಗೆ ಹೋಗಿ ನಮ್ಮ ಮನಸ್ಸು ಶುದ್ಧವಾಗ್ತಿಲ್ಲ ಅಂದ್ರೆ ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ವಾ ಹಾಗಿದ್ರೆ?
ಇಲ್ಲಿ ಪ್ರತಿದಿನ ಬರ್ಲಿಕ್ಕಾಗಲ್ಲ ಅಲ್ವಾ? ಹೀಗಾಗಿ ಅಲ್ಲಿಗೂ ಹೋಗ್ತಾ ಇರಿ. ಅಲ್ಲಿ ಹೋಗೋದಕ್ಕೇನಾದ್ರೂ ತೊಂದರೆನಾ?
ಇಲ್ಲ, ಏನೂ ತೊಂದರೆ ಇಲ್ಲ.
ಹಾಗಾದ್ರೆ ಅಲ್ಲಿಯೂ ಕೂಡ ಹೋಗ್ತಾ ಇರಿ. ಇಲ್ಲಿಗೆ ಬಂದ ಮೇಲೆ ವಿಗ್ರಹಗಳನ್ನು ಮತ್ತು ಪ್ರತೀಕದಂತಿರೋ ದೇವಸ್ಥಾನವನ್ನು ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಲು ನಿಮಗೆ ಸಾಧ್ಯವಾಗಬಹುದು. ಆ ದೇವಸ್ಥಾನವನ್ನು ಯಾವ ಉದ್ದೇಶಕ್ಕಾಗಿ ನಿರ್ಮಿಸಲಾಗಿತ್ತೋ ಆ ಉದ್ದೇಶವು ಸಾರ್ಥಕವಾಗಬಹುದು. ನೀವು ಆ ಚಿಹ್ನೆಗಳನ್ನು ಅರ್ಥ ಮಾಡಿಕೊಳ್ಳದ ಕಾರಣಕ್ಕಾಗಿಯೇ ಆ ದೇವಸ್ಥಾನವು ನಿಮ್ಮ ಉಪಯೋಗಕ್ಕೆ ಬರ್ತಾ ಇಲ್ಲ. ಇಲ್ಲಿಗೆ ಬಂದ ನಂತರ ನೀವು ಅವುಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದ್ದೀರಿ. ಈಗ ನೀವು ಅಲ್ಲಿಗೆ ಹಿಂತಿರುಗಿದ ಮೇಲೆ ಅದೇ ದೇವಸ್ಥಾನವನ್ನು ಬೇರೆಯದೇ ಮತ್ತು ಶುದ್ಧ ದೃಷ್ಟಿಯಿಂದ ನೋಡುವುದಕ್ಕೆ ಸಾಧ್ಯವಾಗತ್ತೆ. ಆಗ ಆ ಎಲ್ಲ ಪ್ರತೀಕಗಳು ನಿಮ್ಮೊಂದಿಗೆ ಏನೋ ಹೇಳುತ್ತವೆ. ಏನೇ ಇರಲಿ, ಅಲ್ಲಿ ನೇತಾಡ್ತಾ ಇರೋ ಗಂಟೆ ಇರಲಿ, ಪ್ರವೇಶ ದ್ವಾರವಿರಲಿ, ಗರ್ಭಗುಡಿಯ ರಚನೆ ಇರಲಿ, ಅಲ್ಲಿರುವ ಶಿಲ್ಪಕಲೆ ಇರಲಿ, ಗೋಡೆಗಳ ಮೇಲಿನ ಕೆತ್ತನೆಗಳಿರಲಿ ಅಥವಾ ಭಿತ್ತಿಚಿತ್ರಗಳಿರಲಿ, ಇವೆಲ್ಲವೂ ಅಲ್ಲಿ ಇರೋದು ಒಂದು ಉದ್ದೇಶದಿಂದ. ಆ ಪ್ರತೀಕಗಳು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇವೆ ಅನ್ನೋದನ್ನಾದ್ರೂ ಅರ್ಥ ಮಾಡಿಕೊಳ್ಳಿ. ಸರಿ ತಾನೇ? ಹ್ಮ್?
ಧನ್ಯವಾದಗಳು.